ನೋಡಿ, ಇನ್ನು ಈ ದಲಿತ ಒಳ ಮೀಸಲಾತಿ ಹಂಚಿಕೆ ಯಶಸ್ವಿಯ ಹಿನ್ನೆಲೆಯಲ್ಲೇ ಸಿಎಂ ಸಿದ್ದರಾಮಯ್ಯನವರಿಗೆ ಎಡಗೈ ನಾಯಕರಿಂದ ಅಭಿನಂದನೆಯನ್ನು ಸಲ್ಲಿಸಲಾಗಿದೆ. ಕ್ಯಾಬಿನೆಟ್ ಸಭೆ ಮುಗಿದ ನಂತರ ಸಿಎಂಗೆ ಹಾರ ಹಾಕಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಸಿಎಂಗೆ ಸಿಹಿ ತಿನ್ನಿಸಿದ್ದಾರೆ ಸಚಿವ ಮುನಿಯಪ್ಪ ಮತ್ತು ಆಂಜನೇಯ ಅವರು. ಅಧಿಕೃತವಾಗಿ ಒಳ ಮೀಸಲು ಕಲ್ಪಿಸಿದ್ದಕ್ಕೆ ಸಂಭ್ರಮಾಚರಣೆ ಮಾಡಲಾಗಿದೆ. ಎಡಗೈ ಸಮುದಾಯದ ನಾಯಕರ ಅಭಿನಂದನೆಗೆ ಅಭಿನಂದನೆಗಳಿಗೆ ಸಿಎಂ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವು, ಮೊದಲಿಗೆ ಒಳ ಮೀಸಲಾತಿ ಅಂತ ವಿಚಾರ ಬಂದಾಗ್ಲೇನೆ ಒಂದ್ ರೀತಿಯಾಗಿ ಪ್ರಶ್ನೆಗಳು ಉದ್ಭವ ಆಗಿತ್ತು. ಬೇಕಾ ಈ ಜೇನುಗೂಡಿ ಕೈ ಹಾಕಬೇಕಾ, ಸರ್ಕಾರ ಸುಭದ್ರವಾಗಿ ಸುಸೂತ್ರವಾಗಿ ನಡೀತಾ ಇದೆ, ಎಲ್ರೂ ಸಮಾಧಾನ ಮಾಡೋದಕ್ಕೆ ಅಥವಾ ಎಲ್ರೂ ಸಂತೃಪ್ತಿಗೊಳಿಸೋದಕ್ಕಾಗಲ್ಲ ಅಂತ. ಬಟ್ ಒಂದು ಗಟ್ಟಿ ನಿರ್ಧಾರವನ್ನ ಸಿಎಂ ಫೈನಲಿ ಮಾಡಿ ಅದನ್ನ ಜಾರಿಗೆ ತರ್ತಾ ಇದ್ದಾರೆ. ಇದು ವೈಯಕ್ತಿಕವಾಗಿ ಕಾಂಗ್ರೆಸ್ನ ಜೊತೆಗೆ ಸಿಎಂಗೂ ಕೂಡ ಯಾವ ರೀತಿಯಾಗಿ ವರ್ಚಸ್ಸು ಅಥವಾ ಕ್ರೆಡಿಟು ಅಥವಾ ಮೈಲೇಜನ್ನು ತಂದುಕೊಡುತ್ತೆ. ಸೊ ಎಲ್ಲ ಸಮುದಾಯಗಳು ಈಗ ಯಾವ ರೀತಿಯಾಗಿ ಇದನ್ನ ವ್ಯಕ್ತಪಡಿಸ್ತಾ ಇದ್ದಾವೆ ಹರ್ಷವನ್ನ ಅಂತ.
ನೀತಿ ದಲಿತ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ದಶಕಗಳಿಂದಲೂ ಕೂಡ ನಿರಂತರವಾಗಿ ಹೋರಾಟ ನಡೆದಿತ್ತು. ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯನ್ನ ಯಥಾವತ್ತು ಜಾರಿ ಮಾಡಬೇಕು, ಏಕೆಂದರೆ ರಾಜ್ಯದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಎಡಗೈ ಸಮುದಾಯದ ಜನಸಂಖ್ಯೆ ಇದೆ, ನಮಗೆ ಸರಿಯಾಗಿ ಮೀಸಲಾತಿ ಸಿಗ್ತಾ ಇಲ್ಲ, ನಮ್ಮಲ್ಲಿರುವಂತಹ ದಲಿತರ ಹೆಸರಿನಲ್ಲಿ ಬೇರೆಯವರು ಆ ಹೆಚ್ಚಿನ ಮೀಸಲಾತಿಯನ್ನ ಪಡ್ಕೊಳ್ತಾ ಇದ್ದಾರೆ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ನಾವು ತೀರಾ ಕೆಳಗಿದ್ದೇವೆ ಅನ್ನುವಂಥ ಒತ್ತಾಯವನ್ನ, ವಿಚಾರವನ್ನ ಮುಂದಿಟ್ಕೊಂಡು ಎಡಗೈ ಸಮುದಾಯದ ಬಹುತೇಕ ಜನ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟಗಳನ್ನ ಮಾಡಿದ್ರು, ಕೇಂದ್ರದ ವಿರುದ್ಧ ಕೂಡ ಹೋರಾಟಗಳನ್ನ ಮಾಡಿದ್ರು, ಸಾಕಷ್ಟು ಮನವಿಗಳನ್ನ ಮಾಡಿದ್ರು. ಆದರೆ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಈ ವಿಚಾರದಲ್ಲಿ ಎಲ್ಲೂ ಕೂಡ ಮೂಗನ್ನ ತೋರಿಸಿರ್ಲಿಲ್ಲ. ಕಾರಣ, ಎಲ್ಲಿ ನಾವು ಒಳ ಮೀಸಲಾತಿಯ ಜೇನುಗೂಡಿಗೆ ಕೈಯನ್ನ ಹಾಕಿದ್ದೇ ಆದರೆ ಆ ಸಮುದಾಯಗಳ ಅವಕೃಪೆಗೆ ಒಳಗಾಗಬೇಕಾಗತ್ತೆ ಅನ್ನುವಂತಹ ಕಾರಣಕ್ಕೆ ಎಲ್ಲ ಸರ್ಕಾರಗಳು ಕೂಡ ಇದರಿಂದ ಬಹಳಷ್ಟು ಆ ನುಣುಚ್ಕೊಳ್ತಾ ಇದ್ವು, ಸಿಗ್ತಾ ಇರಲಿಲ್ಲ, ಸಿಲುಕೊಳ್ತಾ ಇರಲಿಲ್ಲ, ಇದಕ್ಕೆ ಕೈ ಹಾಕ್ಬಿಟ್ರೆ ನಮ್ಗೆ ಎಲ್ಲಿ ಡ್ಯಾಮೇಜ್ ಆಗುತ್ತೋ ಅನ್ನುವಂಥ ಕಾರಣಕ್ಕೆ. ಸೊ ಹಾಗಾಗಿ ಇಲ್ಲಿಯವರೆಗೂ ಕೂಡ ಹೋರಾಟ ಹಾಗೆ ಮುಂದುವರ್ತಾ ಬಂದಿತ್ತು. ನಂತರ ಅಂತಿಮವಾಗಿ ಈ ಬಿಜೆಪಿ ಸರ್ಕಾರದ ಸಂದರ್ಭದಲ್ಲಿ ಆ ಈ ಒಂದು ಮೀಸಲಾತಿಯನ್ನ ಕಲ್ಪಿಸಬೇಕು, ಸದಾಶಿವ ಆಯೋಗದ ವರದಿಯನ್ನ ನಾವು ಜಾರಿಗೆ ತರಬೇಕು ಅನ್ನುವಂತಹ ಒಂದು ಚಿಂತನೆ ನಡೆಯುತ್ತೆ. ಆದ್ರೆ ಆ ಸಂದರ್ಭದಲ್ಲೂ ಕೂಡ ಬಿಜೆಪಿ ನಾಯಕರು ಹಿಂದೇಟನ್ನ ಹಾಕ್ತಾರೆ. ಮತ್ತೆ ನಾವು ಇದಕ್ಕೆ ಕೈ ಹಾಕಿ ಚುನಾವಣೆಯಲ್ಲಿ ಅವಕೃಪೆಯನ್ನ ಎದುರಿಸಬೇಕಾಗತ್ತೆ ಅನ್ನುವಂಥ ಕಾರಣಕ್ಕೆ ಹಿಂದೇಟನ್ನ ಹಾಕ್ತಾರೆ. ಅದರ ಪರಿಣಾಮ ಕೂಡ ಚುನಾವಣೆಯ ಮೇಲೆ ಆಗತ್ತೆ. ಬಂಜಾರ ಸಮುದಾಯ ಈ ಒಳ ಮೀಸಲಾತಿಯನ್ನ ತಂದಿದ್ದೇ ಆದ್ರೆ ಬಂಜಾರ ಸಮುದಾಯ, ಲಂಬಾಣಿ ಸಮುದಾಯಗಳೇನಿದೆ, ಬೋವಿ, ಕೊರಮ, ಕೊರಚ ಈ ಸಮುದಾಯಗಳೇನಿದೆ, ಇದಕ್ಕೆ ಇಲ್ಲಿ ಅನ್ಯಾಯ ಆಗತ್ತೆ ಅನ್ನುವಂಥ ಕಾರಣಕ್ಕೆ ಇಡೀ ಸಮುದಾಯ ಆಗ ಬಿಜೆಪಿಯ ವಿರುದ್ಧವಾಗಿ ನಿಲ್ಲುತ್ತೆ. ಸೊ ಅದರ ಪ್ಲಸ್ ಪಾಯಿಂಟು ಕಾಂಗ್ರೆಸ್ಗಾಗತ್ತೆ. ಕಾಂಗ್ರೆಸ್ ಅತಿ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲೋದಕ್ಕೆ ಒಂದು ಕಡೆ ವಾಲ್ಮೀಕಿ ಸಮುದಾಯದ ಮತಗಳು, ಇನ್ನೊಂದು ಕಡೆ ಬಂಜಾರ ಸಮುದಾಯದ ಮತಗಳು ಕೂಡ ಕಾರಣ ಅನ್ನುವಂಥದ್ದನ್ನು ನಾವಿಲ್ಲಿ ನೆನಪಿಸ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಈ ಒಂದು ವಿಚಾರದಲ್ಲಿ ಕೈಯನ್ನು ಹಾಕೋದಿಲ್ಲ, ಕೇವಲ ನಾವು ಮಾಡ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆಗಳನ್ನ ಕೊಡ್ತಾನೆ. ಇಡೀ ಸರ್ಕಾರ ಆಗ ಮುಕ್ತಾಯ ಆಗತ್ತೆ. ನಂತರ Siddaramaiah ನವರ ಸರ್ಕಾರ ಅಧಿಕಾರಕ್ಕೆ ಬಂತು. ಈಗ ಈ ಒಂದು ವರದಿಯನ್ನ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯೋಚನೆಯನ್ನ ಮಾಡಲಾಗತ್ತೆ. ಆದರೆ ಸದಾಶಿವ ಆಯೋಗದ ವರದಿಯಲ್ಲಿ ಕೊಟ್ಟಿರುವಂತಹ ಶಿಫಾರಸುಗಳು ನಮಗೆ ಸರಿಯೋಗೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಆಯೋಗದ ವರದಿಯನ್ನ ಯಥಾವತ್ತು ಜಾರಿ ಮಾಡುವುದಕ್ಕೆ ಬಲಗೈ ಸಮುದಾಯದ ನಾಯಕರು ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಪ ಪರಮೇಶ್ವರ್ ಇರ್ಬೋದು, ಪ್ರಿಯಾಂಕ್ ಖರ್ಗೆ, ಎಚ್ ಸಿ ಮಹದೇವಪ್ಪ, ಶಿವರಾಜ್ ತಂಗಡಗಿ ಇವರೆಲ್ಲರೂ ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಯಾಕೆಂದ್ರೆ ಇಲ್ಲಿಯವರೆಗೆ ಹದಿನೈದು ಪರ್ಸೆಂಟ್ ಮೀಸಲಾತಿ ಏನಿತ್ತು ಅದನ್ನ ಸಮ ಪ್ರಮಾಣದಲ್ಲಿ ಈ ಸಮುದಾಯಗಳು ಪಡ್ಕೊಳ್ತಾ ಇದ್ವು. ದಲಿತ ಸಮುದಾಯದಲ್ಲಿ ಸುಮಾರು ನೂರ ಒಂದು ಒಳಪಂಗಡಗಳಿದೆ. ಆದ್ರೆ ಪ್ರಮುಖವಾಗಿ ಎಡಗೈ, ಬಲಗೈ ಮತ್ತೆ ಲಂಬಾಣಿ, ಬೋವಿ ಈ ಸಮುದಾಯಗಳು ಹೆಚ್ಚಿನ ಪ್ರಮಾಣದ ಮೀಸಲಾತಿಯನ್ನ ಪಡ್ಕೊಳ್ತಾ ಇದ್ವು. ಈ ಮೀಸಲಾತಿಯನ್ನ ಪಡ್ಕೊಂಡು ಇವತ್ತು ಶೈಕ್ಷಣಿಕವಾಗಿ ಹೆಚ್ಚಿನ ಒಂದು ಸಾಧನೆಯನ್ನ ಮಾಡಿದ್ದಾರೆ. ಇವತ್ತು ಸರ್ಕಾರಿ ಉದ್ಯೋಗಗಳನ್ನ ಗಿಟ್ಟಿಸ್ಕೊಂಡಿದ್ದಾರೆ, ರಾಜಕೀಯವಾಗಿ ಕೂಡ ಇವತ್ತು ಪ್ರಾತಿನಿಧ್ಯವನ್ನ ಪಡ್ಕೊಂಡಿದ್ದಾರೆ. ಆದರೆ ಬಹಳಷ್ಟು ಸಮುದಾಯಗಳು ಈಗ ದಾಸರ ಇರ್ಬೋದು, ಚೆನ್ನದಾಸರ, ದೊಂಬಿ, ಹಾಗೆ ಕಿಳ್ಳೆಖ್ಯಾತ, ಹಕ್ಕಿಪಿಕ್ಕ ಇಂತಹ ಒಂದು ಸಮುದಾಯಗಳೇನಿದೆ ಇವತ್ತಿಗೂ ಕೂಡ ಅವರು ಮೇನ್ ಸ್ಟ್ರೀಮಿಗೆ ಬರೋದಕ್ಕಾಗೋದಿಲ್ಲ. ಕೇವಲ ದಲಿತ ಸಮುದಾಯದಲ್ಲಿ ಇದ್ದಾವೆ ಬಿಟ್ರೆ ಅವರಿಗೆ ಯಾವುದೇ ರೀತಿಯಾದಂಥ ಮೀಸಲಾತಿಯ ಸೌಲಭ್ಯ ಸಿಗ್ತಾ ಇರಲಿಲ್ಲ. ಕಾರಣ ಅವ್ರಿಗೆ ಮೀಸಲಾತಿ ಇದೆ ಅನ್ನುವಂಥದ್ದೇ ಇವತ್ತಿನವರೆಗೂ ಕೂಡ ಗೊತ್ತಿರಲಿಲ್ಲ. ಸೊ ಇದನ್ನ ಸರಿಪಡಿಸ್ಬೇಕು, ಎಲ್ಲರನ್ನೂ ಕೂಡ ಮೇಲ್ ಮೇಲಕ್ಕೆ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಒಳ ಮೀಸಲಾತಿಯನ್ನ ಕಲ್ಪಿಸಬೇಕು ಅಂತೇಳಿ ಕಾಂಗ್ರೆಸ್ ಸರ್ಕಾರ ಮುಂದಾಗತ್ತೆ. ಹಾಗಾಗಿ ಆ ಈ ಒಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಂದು ಕ ಆಯೋಗವನ್ನು ರಚನೆ ಮಾಡುತ್ತೆ. ಅದರ ಮೂಲಕ ಮತ್ತೆ ರಾಜ್ಯದಲ್ಲಿ ಎಷ್ಟು ಪ್ರಮಾಣದಲ್ಲಿ ದಲಿತ ಕುಟುಂಬಗಳಿದೆ, ಎಷ್ಟು ಮಂದಿ ದಲಿತರಿದ್ದಾರೆ, ಅದರಲ್ಲಿ ಶೈಕ್ಷಣಿಕ ಅರ್ಹತೆಗಳೇನು, ಯಾರು ಸರ್ಕಾರಿ ಉದ್ಯೋಗಗಳಲ್ಲಿದ್ದಾರೆ, ಯಾರು ಪದವಿಯನ್ನು ಪೂರೈಸಿದ್ದಾರೆ, ಯಾರು ಪದವಿಯನ್ನ ಕೆಳಗಡೆಗಿದ್ದಾರೆ, ಎಸ್ ಎಲ್ ಸಿ ಒಳಗಡೆ ಇರುವಂಥವ್ರು ಯಾರು, ಏಳನೇ ತರಗತಿಯ ಒಳಗಡೆ ಇರುವಂಥವ್ರು ಯಾರು, ಇದೆಲ್ಲ ಅಂಕಿಅಂಶಗಳ ದತ್ತಾಂಶಗಳನ್ನ ಸಂಗ್ರಹ ಮಾಡಲಾಗತ್ತೆ. ನಂತರ ಅಂತಿಮವಾಗಿ ಒಂದು ವರದಿಯನ್ನ ಸರ್ಕಾರಕ್ಕೆ ನಾಗಮೋಹನ್ ದಾಸ್ ಅವರು ಸಲ್ಲಿಕೆ ಮಾಡ್ತಾರೆ.
ಓಕೆ
ಅದರಲ್ಲಿ A B C D E ಈ ಐದು ವರ್ಗೀಕರಣವನ್ನ ಮಾಡಲಾಗತ್ತೆ. ಅದರಲ್ಲಿ ಏನಲ್ಲಿ ಹಿಂದುಳಿದ ವರ್ಗಗಳು ಅಂತೇಳಿ ಈ ಅಲೆಮಾರಿ ಸಮುದಾಯಗಳು ಏನ್ ಬರುತ್ತೆ, ಇವತ್ತಿಗೂ ಕೂಡ ಮೇಲ್ಸ್ತರಕ್ಕೆ ಬರೆದಂತಹ ಸಮುದಾಯಗಳನ್ನ ಅಲ್ಲಿ ತರಲಾಗತ್ತೆ. ಅದಕ್ಕೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಕೊಡಲಾಗತ್ತೆ. ನಂತರ ಆ ಬಿ ಅನ್ನ ಮಾಡಲಾಗತ್ತೆ, ಬಿ ಪ್ರವರ್ಗ ಅಂತೇಳಿ ಮಾಡಿ ಅದರಲ್ಲಿ ಎಡಗೈ ಸಮುದಾಯದ ಒಳಪಂಗಡಗಳನ್ನ ಸೇರಿಸಲಾಗತ್ತೆ. ಅಲ್ಲಿ ಆರು ಪರ್ಸೆಂಟ್ ಮೀಸಲಾತಿಯನ್ನ ಹಂಚಿಕೆ ಮಾಡಲಾಗತ್ತೆ. ಸಿ ನಲ್ಲಿ ಬಲಗೈ ಸಮುದಾಯದ ಸಮು ಒಳಪಂಗಡಗಳನ್ನ ಸೇರಿಸಿ ಅದಕ್ಕೆ ಐದು ಪರ್ಸೆಂಟ್ ಮೀಸಲಾತಿಯನ್ನ ಶಿಫಾರಸು ಮಾಡಲಾಗತ್ತೆ. ಹಾಗೆ ಈ ಎರಡು ಸಮುದಾಯಗಳಿಗೂ ಬರದಂತೆ ತಾವು ಏನು ಇಲ್ಲಿಯವರೆಗೆ ಜಾತಿ ದೃಢೀಕರಣ ಪತ್ರದಲ್ಲಿ ನಮೂದು ಮಾಡ್ತಾ ಇದ್ದಾರೆ, ಆದಿ ಕರ್ನಾಟಕ ಅಥವಾ ಆದಿ ಆಂಧ್ರ ಹಾಗೆ ಆದಿ ದ್ರಾವಿಡ ಅನ್ನುವಂತಹ ಸಮುದಾಯಗಳೇನಿದೆ ಅದ ಅವರು ತಮ್ಮ ಮೂಲ ಜಾತಿಯನ್ನ ಹೇಳ್ಕೊಡ್ಲಿಲ್ಲ ಆ ಸರ್ವೆ ನಡೆಯುವಂತಹ ಸಂದರ್ಭದಲ್ಲಿ. ಸೊ ಹಾಗಾಗಿ ಅವರು ಆ ಮೂರನ್ನು ಕೂಡ ಪ್ರತ್ಯೇಕವಾಗಿ ಬೇರ್ಪಡಿಸಿ ಈ ಅಂತೇಳಿ ಪ್ರವರ್ಗವನ್ನ ರಚನೆ ಮಾಡಿ ಅದಕ್ಕೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಶಿಫಾರಸನ್ನು ಮಾಡಲಾಗತ್ತೆ. ಇದರ ಬಗ್ಗೆ ಮತ್ತೆ ಕ್ಯಾಬಿನೆಟ್ನಲ್ಲಿ ಚರ್ಚೆಗಳಾಗತ್ತೆ. ಆಗ್ಲೂ ಕೂಡ ಬಲಗೈ ಸಮುದಾಯದ ನಾಯಕರು ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಪದೇ ಪದೇ ಪರಮೇಶ್ವರ್ ಅವರು ತಮ್ಮ ನಿವಾಸದಲ್ಲಿ ದಲಿತ ನಾಯಕರ ಒಂದು ಸಚಿವರು ಶಾಸಕರ ಒಂದು ಸಭೆಗಳನ್ನು ನಡೆಸ್ತಾರೆ. ಅಲ್ಲಿ ಸಹಮತಕ್ಕೆ ಬರುವಂತ ಒಂದು ಪ್ರಯತ್ನಗಳಾಗತ್ತೆ. ಆದ್ರೆ ಎಲ್ಲೂ ಕೂಡ ಅಲ್ಲಿ ಒಪ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅಲ್ಲೂ ಕೂಡ ವಿರೋಧಗಳು ವ್ಯಕ್ತವಾಗತ್ತೆ.
Okay
ನಾಗಮೋಹನ್ ದಾಸ್ ಅವರ ವರದಿಯಲ್ಲೂ ಕೂಡ ಸರಿಯಾಗಿ ಅವೈಜ್ಞಾನಿಕವಾಗಿ ಅಲ್ಲೂ ಕೂಡ ಮಾಡಲಾಗಿದೆ. ಬಲಗೈ ಸಮುದಾಯದಲ್ಲಿರುವಂತಹ ಕೆಲವು ಜಾತಿಗಳನ್ನ ಎಡಗೈ ಸಮುದಾಯಕ್ಕೆ ಸೇರಿಸಿದ್ದಾರೆ, ಪ್ರತ್ಯೇಕವಾಗಿ ಮಾಡಿದ್ದಾರೆ ಅನ್ನುವಂತಹ ಚರ್ಚೆಗಳು ಶುರುವಾಗತ್ತೆ. ಹಾಗಾಗಿ ನಿನ್ನೆ ನಡೆದಂತಹ ಕ್ಯಾಬಿನೆಟ್ ಸಭೆಯಲ್ಲಿ ಇದರ ಬಗ್ಗೆ ಸಮಗ್ರವಾಗಿ ಚರ್ಚೆಯನ್ನ ಮಾಡಿ ಎಲ್ಲರನ್ನ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಮುಖ್ಯಮಂತ್ರಿಗಳು ಮಾಡ್ತಾರೆ. ಹಾಗೆ ಐತಿಹಾಸಿಕ ಒಂದು ನಿರ್ಧಾರವನ್ನು ಕೂಡ ನಿನ್ನೆ ಸಭೆಯಲ್ಲಿ ತೆಗೆದುಕೊಳ್ಳಲಾಗತ್ತೆ. ಇವತ್ತು ಸದನ ನಡೀತಾ ಇದೆ. ಈಗ ಸದನದಲ್ಲೂ ಕೂಡ ಮುಖ್ಯಮಂತ್ರಿಗಳು ಯಾರ್ಯಾರಿಗೆ ಎಷ್ಟು ಪ್ರಮಾಣದಲ್ಲಿ ಮೀಸಲಾತಿಯನ್ನ ಹಂಚಿದ್ದೇವೆ ಅನ್ನುವಂಥದ್ದನ್ನ ಇವತ್ತು ಸ್ಪಷ್ಟಪಡಿಸಲಿದ್ದಾರೆ. ಐದು ವರ್ಗೀಕರಣವನ್ನ ಏನ್ ಮಾಡಲಾಗಿತ್ತು ಅದರಲ್ಲಿ ಈಗ ಮೂರು ಪ್ರವರ್ಗಗಳನ್ನ ರಚನೆ ಮಾಡಲಾಗಿದೆ. ಎಡಗೈ ಸಮುದಾಯಕ್ಕೆ ಹದಿನೆಂಟು ಉಪಜಾತಿಗಳು ಸೇರುತ್ತೆ, ಬಲಗೈ ಸಮುದಾಯಕ್ಕೆ ಇಪ್ಪತ್ತು ಉಪಜಾತಿಗಳು ಸೇರುತ್ತೆ. ಹಾಗೆ ಉಳಿದ ಎಲ್ಲರನ್ನೂ ಸೇರಿಸಿ ಇತರೆ ಅಂತೇಳಿ ಮಾಡಿ ಅದಲ್ಲಿ ಸುಮಾರು ಅರವತ್ಮೂರು ಜಾತಿಗಳನ್ನ ಸೇರಿಸಲಾಗಿದೆ. ಪ್ರಮುಖವಾಗಿ ಎಡಗೈ ಬಲಗೈ ಅಂತೇಳಿ ಆರು ಆರು ಪರ್ಸೆಂಟ್ ಆಗ ಐದು ಪರ್ಸೆಂಟ್ ಮೀಸಲಾತಿಯನ್ನ ನೀಡಲಾಗಿದೆ ನೀತಿ.
okay okay thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.